ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಅಪ್ಪಿತಪ್ಪಿಯು ಇನ್ನೊಬ್ಬರ ಮನೆಯಿಂದ ನಮ್ಮ ಮನೆಗೆ ಯಾವೆಲ್ಲ ವಸ್ತುಗಳನ್ನು ತರಬಾರದು ಎನ್ನುವುದನ್ನು ತಿಳಿಯೋಣ. ನಾವು ಕೆಲವೊಮ್ಮೆ ಇತರರ ವಸ್ತುಗಳನ್ನು ಬಳಸುತ್ತೇವೆ ಅಥವಾ ಇನ್ನೊಬ್ಬರ ಮನೆಯಿಂದ ಕೆಲವು ವಸ್ತುಗಳನ್ನು ನಮ್ಮ ಮನೆಗೆ ನಾವು ತರುತ್ತೇವೆ. ಧರ್ಮಗ್ರಂಥಗಳಲ್ಲಿ ಇಂತಹ ತಪ್ಪನ್ನ ನಾವು ಎಂದಿಗೂ ಕೂಡ ಮಾಡಬಾರದು. ಧರ್ಮಗ್ರಂಥಗಳ ಪ್ರಕಾರ ನಾವು ಇನ್ನೊಬ್ಬರ ಮನೆಯಿಂದ ಯಾವೆಲ್ಲ ವಸ್ತುಗಳನ್ನು ತರಬಹುದು ಮತ್ತು ಇನ್ನು ಕೆಲವೊಂದು ವಸ್ತುಗಳನ್ನು ತರಬಾರದು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ನಕಾರಾತ್ಮಕ ಶಕ್ತಿಯನ್ನ ಹೊಂದಿರುವಂತಹ ವಸ್ತುಗಳು. ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಬಳಸುವ ವಸ್ತುಗಳು ಅವನ ಶಕ್ತಿಯ ಪರಿಣಾಮವನ್ನ ಹೊಂದಿರುತ್ತವೆ. ವಸ್ತುವಿನ ಮಾಲೀಕತ್ವವನ್ನು ಬದಲಾಯಿಸುವ ಮೂಲಕ ಅದರ ಶಕ್ತಿಯು ಬದಲಾಗುತ್ತೆ. ಆದ್ದರಿಂದ ನಕಾರಾತ್ಮಕ ಶಕ್ತಿಯ ಪ್ರಭಾವವನ್ನು ಹೊಂದಿರುವ ಕೆಲವು ವಸ್ತುಗಳನ್ನ ಯಾರೊಬ್ಬರ ಮನೆಯಿಂದ ನಿಮ್ಮ ಮನೆಗೆ ತೆಗೆದುಕೊಂಡು ಬರಬೇಡಿ. ಇದರಿಂದ ನಿಮ್ಮ ಮನೆಯಲ್ಲೂ ನಕಾರಾತ್ಮಕ ಪ್ರಭಾವ ಉಂಟಾಗಬಹುದು. ಎರಡನೆಯದಾಗಿ ಪೀಠ ಉಪಕರಣ. ಪೀಠೋಪಕರಣಗಳ ಜೊತೆಗೆ ನಕಾರಾತ್ಮಕ ಶಕ್ತಿಯು ಮನೆಗೆ ಬಂದು ವಾಸ್ತುದೋಷಗಳನ್ನು ಉಂಟು ಮಾಡುತ್ತೆ. ಹಳೆಯ ಪೀಠೋಪಕರಣಗಳನ್ನು ಮನೆಗೆ ತರುವ ಮೂಲಕ ನೀವು ಬಡತನವನ್ನ ಮನೆಗೆ ಆಹ್ವಾನಿಸುತ್ತೀರಿ ಮತ್ತು ಇದು ಸಂತೋಷದ ಕುಟುಂಬವನ್ನ ಹಾಳು ಮಾಡುತ್ತೆ. ಹಾಗಾಗಿ ಇನ್ನೊಬ್ಬರ ಮನೆಯಲ್ಲಿನ ಪೀಠೋಪಕರಣಗಳನ್ನ ನೀವು ನಿಮ್ಮ ಮನೆಗೆ ತೆಗೆದುಕೊಂಡು ಬರಬೇಡಿ. ಮೂರನೆಯದಾಗಿ ಚಪ್ಪಲಿ. ಕೆಲವೊಮ್ಮೆ ನಾವು ತಿಳಿದೋ ಅಥವಾ ತಿಳಿಯದೆಯೋ ಇನ್ನೊಬ್ಬರ ಚಪ್ಪಲಿಯನ್ನ ಧರಿಸಿಕೊಂಡು ಬರುತ್ತೇವೆ. ಇಂತಹ ತಪ್ಪನ್ನ ನಾವು ಮಾಡಬಾರ್ದು. ಋಣಾತ್ಮಕ ಶಕ್ತಿಯು ದೇಹದಿಂದ ಹೊರಬರುವ ಮೊದಲ ಸ್ಥಳವೆಂದರೆ ಪಾದಗಳು. ನೀವು ಇತರರ ಬೂಟುಗಳು ಮತ್ತು ಚಪ್ಪಲಿಗಳನ್ನು ಧರಿಸಿದಾಗ ಆ ವ್ಯಕ್ತಿಯಲ್ಲಿನ ನಕಾರಾತ್ಮಕತೆಯು ನಿಮ್ಮೊಳಗೆ ಪ್ರವೇಶಿಸುತ್ತೆ ಮತ್ತು ನಿಮ್ಮನ್ನ ತೊಂದರೆಗೆ ಒಳಪಡಿಸುತ್ತೆ. ನಾಲ್ಕನೆಯದಾಗಿ ಕೊಡೆ. ಬೇರೆಯವರ ಮನೆಯಿಂದ ಕೊಡೆ ತರುವುದು ಕೂಡ ಶುಭವಲ್ಲ. ಹೀಗೆ ಮಾಡುವುದರಿಂದ ಗ್ರಹಗಳ ಸ್ಥಾನ ಹದಗೆಡುತ್ತೆ. ಕಾರಣಾಂತರಗಳಿಂದ ಬೇರೆಯವರ ಮನೆಯಿಂದ ಕೊಡೆ ತರಬೇಕಾದ ಸಂದರ್ಭ ಬಂದರೂ ಮನೆಯೊಳಗೆ ತಂದು ಉಪಯೋಗಿಸಿದ ನಂತರ ಹಿಂತಿರುಗಿಸಬೇಡಿ. ನೀವು ಬೇಕಾದರೆ ಅವರಿಗೆ ಹೊಸ ಕೊಡೆಯನ್ನ ಕೊಡಿಸಬಹುದು, ಆದರೆ ತಂದಿರುವ ಕೊಡೆಯನ್ನ ಮರಳಿ ಅವರಿಗೆ ನೀಡಬೇಡಿ. ಐದನೆಯದಾಗಿ ಕನ್ನಡಿ. ಕನ್ನಡಿಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಕನ್ನಡಿಯನ್ನ ನಾವು ಬೇರೆಯವರ ಮನೆಯಿಂದ ನಮ್ಮ ಮನೆಗೆ ತೆಗೆದುಕೊಂಡು ಬರಬಾರದು ಹಾಗೂ ಇಂತಹ ಕನ್ನಡಿಯಲ್ಲಿ ನಾವು ನಮ್ಮ ಮುಖವನ್ನು ನೋಡಬಾರದು. ಇದರಿಂದ ನೀವು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಬೇರೆಯವರು ಮುಖ ನೋಡಿಕೊಂಡ ಕನ್ನಡಿಯಲ್ಲಿ ನೀವು ನಿಮ್ಮ ಮುಖವನ್ನ ನೋಡಿಕೊಳ್ಳಬಾರದು.